ಮಾನ್ಯ ಅಧ್ಯಕ್ಷರೇ, ಈ ಒಂದು ತಿದ್ದುಪಡಿ ವಿಧೇಯಕ ವಿಶೇಷವಾಗಿ ಕೊಡಗಿಗೆ ಸಂಬಂಧಪಟ್ಟಂತದ್ದು. ಮಾನ್ಯ ಕಂದಾಯ ಸಚಿವರು ಬಹಳ ಕಾಳಜಿ ವಹಿಸಿ ಈ ಒಂದು ತಿದ್ದುಪಡಿಯನ್ನ ತರಬೇಕು ಅಂತ ಹೇಳೋ ಪ್ರಯತ್ನವನ್ನ ಮಾಡಿದ್ದಾರೆ. ಆದರೆ ಈ ತಿದ್ದುಪಡಿ ಯಾವ ವಿಚಾರಗಳ ಬಗ್ಗೆ ಪರಿಹಾರವನ್ನ ತರಬೇಕಿತ್ತು ಅಂದ್ರೆ, ಕೊಡಗಿನಲ್ಲಿ Coorg Land Revenue and Regulations eighteen ninety nine ನ ಒಂದು ಕಂದಾಯ ವ್ಯವಸ್ಥೆ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಕರ್ನಾಟಕ ಕಂದಾಯ ಕಾನೂನು ಜಾರಿ ಬರುವವರೆಗೂ ಅಸ್ತಿತ್ವದಲ್ಲಿತ್ತು. ಅದರಲ್ಲಿ ಕೆಲವು ಪದ್ಧತಿಗಳನ್ನ ಸಾವಿರದ ಒಂಬೈನೂರ ಅರವತ್ನಾಲ್ಕನೇ ಕಾಯ್ದೆ ಅಡಿನಲ್ಲಿ ಇಲ್ದಿದ್ರು ಕೂಡ ಮುಂದುವರ್ಸ್ಕೊಂಡು ಬಂದಿರುವಂತದ್ದನ್ನ ಜನರ ಸಮಸ್ಯೆಗಳಿಗೆ ಕಾರಣ ಆಗಿದೆ. ಬಹಳಷ್ಟು ಜಟಿಲವಾದಂತಹ ಒಂದು ಸಮಸ್ಯೆ. ಉಚ್ಚ ನ್ಯಾಯಾಲಯದ ಒಂದು ಫುಲ್ ಬೆಂಚ್ನ ತೀರ್ಪು Chekkerappa versus State of Karnataka, ಇದಕ್ಕೆ ಪರಿಹಾರ ತರುವಂತಹ ಒಂದು ತೀರ್ಪು ಬಂದ ನಂತರ ಎರಡು ತಿದ್ದುಪಡಿಗಳು ಕೂಡ ಬಂದಿದೆ ಈಗಾಗಲೇ ಕಾಯ್ದೆಗೆ. ಆದ್ರೆ ಇಲ್ಲಿ ಇದ್ದಂತ ಪಟ್ಟೆದಾರರ ಹೆಸರು, ಅಂದ್ರೆ ಒಂದು ಕುಟುಂಬದ ಪಟ್ಟೆದಾರರ ಇರ್ತಾರೆ ಮುಖ್ಯಸ್ಥರು, ಅವರು ಸತ್ತೋಗಿದ್ರು ಕೂಡ ಅಥವಾ ಮೂವತ್ತು ನಲವತ್ತು ವರ್ಷಗಳಿಂದ ಅವ್ರಿಗೆ ಯಾವುದೇ ಹಕ್ಕಿಲ್ದಿದ್ರು ಕೂಡ ಅವರ ಹೆಸರನ್ನ ಮುಂದುವರಿಸುವಂತ ಒಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡ್ ಬಂದಿರುವಂತದ್ದಿದೆ. ಅದು ಕರ್ನಾಟಕ ಆ, ಕಂದಾಯ ಕಾನೂನಿನ ಅಡಿನಲ್ಲಿ ಅವಕಾಶ ಇಲ್ಲದಿದ್ರು ಕೂಡ ಒಂದು ಸಾಂಪ್ರದಾಯಿಕವಾಗಿ ಬರ್ತಾ ಇದೆ. ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್. ಅಲ್ಲ, ಯಾಕೆಂದ್ರೆ ಇದು ಸರ್ ಏನಾಗಿದೆ ಅಂದ್ರೆ, ಇದರಲ್ಲಿ ಯಾವ ಪ್ರಯತ್ನವನ್ನ ಮಾಡ್ಲಿಕ್ಕೆ ನಾವು ಹೊರಟಿದ್ದೇವೆ ಅದಕ್ಕೆ ತದ್ವಿರುದ್ಧವಾಗಿದೆ. ಅದಕ್ಕೆ ಕಾರಣಕರ್ತರು ಕೂಡ ಇದಕ್ಕೆ ಇದ್ದೇ ಇದಾರಲ್ಲ ನಮ್ಮ ಸಚಿವರೇ.
ಆಯ್ತು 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 ಅಧ್ಯಕ್ಷರೇ.
ಅದರಿಂದ ದಯವಿಟ್ಟು ಒಂದೇ ನಿಮಿಷ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ. ಅದರಿಂದ ಇದು ನಾವು ಪರಿಹಾರ ಏನ್ ಕೇಳಿದ್ದೇವೆ ಅಂತ ಹೇಳಿದ್ರೆ, ಈ ಪಟ್ಟೆದಾರರಿಗೆ ಯಾವುದೇ ಹಕ್ಕಿಲ್ಲ, ಬದುಕು ಇರೋದಿಲ್ಲ, ಅಲ್ಲಿ ತಿದ್ದುಪಡಿ ಆಗ್ಬೇಕು. ಮತ್ತೆ ಯಾರಿಗೆ ಸ್ವಂತ ಹಕ್ಕಿದೆ ಅವರ ಹೆಸರು ಜೊತೆಗೆ ಅವರ ಇಡೀ ಕುಟುಂಬಸ್ಥರ ಹೆಸರು, ಒಂದೊಂದು ಆರ್ ಟಿ ಸಿ ಅನ್ನ ತಾವು ಒಂದು ಸರ್ವೆ ನಂಬರ್ ತಗೊಂಡ್ರೆ ನಾನೂರು ಐನೂರು ಜನರ ಇಡೀ ಕುಟುಂಬಸ್ಥರ ಹೆಸರುಗಳೆಲ್ಲ ಅದ್ರಲ್ಲಿ ತೋರಿಸ್ತಾ ಇದೆ. ಇದನ್ನ ತಿದ್ದುಪಡಿ ಮಾಡಬೇಕು, ಡಿಲಿಷನ್ಸ್ ಮಾಡಬೇಕು, ಕರೆಕ್ಷನ್ಸ್ ಮಾಡಬೇಕು ಅಂತ ಹೇಳಿ ನಾವು ಇದೊಂದು ತಿದ್ದುಪಡಿ ತರಬೇಕು ಅಂತ ಹೇಳುವಂತ ಪ್ರಯತ್ನ. ಅದಕ್ಕೆ ತದ್ವಿರುದ್ಧವಾದಂತ ಇದೊಂದು ತಿದ್ದುಪಡಿ ಬಂದಿದೆ.
ಓಕೆ,
ಅದರಿಂದ ಇದನ್ನ ನೀವು ಪರಿಶೀಲನಾ ಸದನ ಸಮಿತಿಗೆ ಕೊಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೇನೆ.
ಪರಿಶೀಲನೆ ಮಾಡ್ಬಿಟ್ಟು ಸದನ ಸಮಿತಿಗೆ ಹಾಕಿ ಮಾನ್ಯ ಸಭಾಧ್ಯಕ್ಷರೇ. ಓಕೆ.